ಸ್ನೇಹಿತರೆ, ನನ್ನ ಗಾಡಿ ನೋಡ್ತಾ ಇರ್ಬೋದು ಎಷ್ಟು ಓಡಿದೆ ಅಂತ. 1 ಲಕ್ಷ ಓಡಿ ಮತ್ತೆ ರೀಸ್ಟಾರ್ಟ್ ಆಗಿರೋದು. 1994 ಓಡಿದೆ. ಏನಾಗಿದೆ ಅಂತ ಗೊತ್ತಿಲ್ಲ. ನೋಡಿ, Running Clutch ಈ ಥರ ಆಗಿದೆ. ಕ್ಲಚ್ಚೇ ವರ್ಕ್ ಆಗ್ತಾ ಇಲ್ಲ. ಬಟ್ ಗೇರಲ್ಲೇ ಇದೆ. ಎಷ್ಟನೇ ಗೇರಲ್ಲಿ ಬರ್ತಾ ಇದೆ? ಮೂರನೇ ಗೇರಲ್ಲಿ ಬರ್ತಾ ಇದ್ದೀನಿ. ಓಕೆನಾ? ಗೇರ್ ಚೇಂಜ್ ಮಾಡೋಕೆ ಹೋಗಿಲ್ಲ, ಏನಿಲ್ಲ. ಇದಕ್ಕಿದ್ದಂಗೆ ಸಡನ್ ಆಗಿ ಹಿಂಗೆ ಇದ್ದಿದ್ದು ಕ್ಲಚ್ಚು ಹಿಂಗೆ ತಪ್ಕೊಂಡು ಬಿದ್ದೋಗಿತ್ತು. ಓಕೆನಾ? ಇಲ್ಲಿ ನೋಡಿ, ಕೆಳಗಡೆ ಬಂದರೆ ಕ್ಲಚ್ಚು ಕೇಬಲ್ ಇದೆಯಲ್ಲ, ಕಟ್ಟಾಗಿಲ್ಲ, ಚೆನ್ನಾಗಿದೆ. ಕಾಣಿಸ್ತಾ ಇದೆಯಾ? Clutch cable ಕಟ್ಟಾಗಿಲ್ಲ, ಚೆನ್ನಾಗಿದೆ. ಓಕೆನಾ? ಇಲ್ಲೆಲ್ಲ ಕೇಬಲ್ ಇಲ್ಲೂ ಕೂಡ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಓಕೆನಾ? ವರ್ಕಿಂಗ್ ಕಂಡೀಷನಲ್ಲಿ ಇದೆ. ಬನ್ನಿ ಹಿಂದೆ ನೋಡೋಣ ಏನಾಗಿದೆ ಅಂತ ಗೊತ್ತಿಲ್ಲ. ಹಿಂದೆ ಓಪನ್ ಮಾಡಿದ್ದೀನಿ ನೋಡಿ. ಅದು ಗೇರ್ ಲಿವರ್ಗಳು, ಸಾರಿ, ಗೇರು ಕೇಬಲ್ಗಳೆಲ್ಲ ಚೆನ್ನಾಗಿದ್ದಾವೆ, ಕಾಣಿಸ್ತಾ ಇರ್ಬೋದು. ಓಕೆನಾ? ಅದು ಬಿಟ್ಟರೆ ನೋಡಿ, ಇಲ್ಲಿ ಕ್ಲಚ್ಚು ಕೇಬಲ್ಲು ಇದು ಫುಲ್ಲು ಪ್ಲೇ ಇದೆ. ಇಲ್ಲಿ ನೋಡಿ, ನೋಡ್ತಾ ಇರ್ಬೋದು, ಇಲ್ಲಿ ಫುಲ್ಲು ಪ್ಲೇ ಇದೆ. ಬಟ್ ಇಲ್ಲಿ ಒಳಗಡೆ ಮೊದಲೇ ಪ್ರಾಬ್ಲಮ್ ಇತ್ತು ನಮ್ಮದು. ಓಕೆನಾ? ಇಲ್ಲಿ ನಿಮಗೆ ಒಂದ್ಸಲ ಲಾಸ್ಟ್ ಟೈಮ್ ಸರ್ವಿಸ್ಗೆ ಹೋದಾಗ ಇಲ್ಲಿ ಬಿಚ್ಬಿಟ್ಟು ತೋರಿಸಿದೆ, ಬೋಲ್ಟ್ ಒಳಗಡೆ ಕಟ್ಟಾಗಿತ್ತು. ಮತ್ತು ಕ್ಲಚ್ಚು ಲೋಡಿಂಗು ಫುಲ್ ವೀಕ್ ಆಗಿತ್ತು. ಏನಾದರೂ ಹೊಗೆ ಆಗಾಯ್ತೋ ಏನೋ ಗೊತ್ತಿಲ್ಲ. ಇವಾಗ ಕಾಂಟ್ಯಾಕ್ಟ್ ಬಾಡಿಗೆ ಒಂದಿತ್ತು. ಇವತ್ತು ಮಳೆ ಅಂದ್ಬಿಟ್ಟು ಡ್ಯೂಟಿಗೇನು ಹೋಗಿಲ್ಲ ನಾನು, ಕಾಂಟ್ಯಾಕ್ಟ್ ಬಾಡಿಗೆ ಬಂದಿದ್ದೆ. ಇವಾಗ ಸಮಸ್ಯೆ ಆಗಿದೆ, ಡ್ರಾಪ್ ಮಾಡಿ ಮನೆಗೆ ಹೋಗ್ತಾ ಇದೆ. ಇನ್ನೊಂದು 2 ಕಿಲೋಮೀಟ್ರ್ ಇತ್ತು ಮನೆ. ಈ ಥರ ಸಮಸ್ಯೆ ಆಗಿದೆ, ಏನು ಮಾಡೋದು ಅಂತ ಗೊತ್ತಿಲ್ಲ. ಇವಾಗ ನಮ್ಮ ಮೆಕ್ಯಾನಿಕ್ಕಿಗೆ ಫೋನ್ ಮಾಡ್ತೀನಿ. ಫೋನ್ ಮಾಡಿ ಅವ್ರು ಏನಾದರೂ ಟಿಪ್ಸ್ ಏನಾದರೂ ಕೊಟ್ಟರೆ ನನ್ನ ಕೈಯಲ್ಲಿ ರೆಡಿ ಮಾಡೋಕ್ಕಾದ್ರೆ ರೆಡಿ ಮಾಡ್ಕೊಂಡು ತೊಗೊಂಡೋಗಿ ಮನೇಲಿ ನಿಲ್ಸ್ಕೊತೀನಿ. ಬೆಳಗ್ಗೆ ಹೋಗಿ ರೆಡಿ ಮಾಡ್ಸಿದ್ರೆ ಆಗುತ್ತೆ ಗಾಡಿನ. ನೋಡೋಣ, ಇವಾಗ ಮೆಕ್ಯಾನಿಕ್ ಫೋನ್ ಮಾಡಿ ಏನು ಹೇಳ್ತಾರೆ ಕೇಳೋಣಂತೆ. ನಮ್ಮ ಮೆಕ್ಯಾನಿಕ್ಕಿಗೆ ಫೋನ್ ಮಾಡಿದ್ದೆ. ಅವರು ಬಂದುಬಿಟ್ಟು ಬೇರಿಂಗ್ ಒಳಗಡೆ ಬೇರಿಂಗ್ ಕಟ್ಟಾಗಿದೆ, ಅದು ಬಿಚ್ಚಿಸ್ಬಿಟ್ಟು ಹಾಕಬೇಕು ಅಂತ ಹೇಳಿದ್ದಾರೆ. ಅದೆಲ್ಲ ನಮ್ಮ ಕೈಲಿ ಆಗದಿರೋ ಕೆಲಸ ಅಂತೇಳಿ ಇವಾಗ ಗಾಡಿನ ಫುಲ್ಲು ಕ್ಲೋಸ್ ಮಾಡಿದ್ದೀನಿ. ಕ್ಲೋಸ್ ಮಾಡಿ ನಮ್ಮ ಫ್ರೆಂಡ್ ಒಬ್ರಿಗೆ ಹೇಳಿದ್ದೀನಿ, ಜೀತೋ ಗಾಡಿ ಅವ್ರಿಗೆ, ನೋಡಿರ್ತೀರ ಅವ್ರನ್ನ. ಅವರು ಬಂದಮೇಲೆ ಅವ್ರ ಗಾಡೀಲಿ ಎಳ್ಕೊಂಡು ಹೋಗ್ಬೇಕು. ಇಲ್ಲೇ 2 ಕಿಲೋಮೀಟ್ರ್ ಇರೋದು. ಎಳ್ಕೊಂಡೋಗಿ ಇವಾಗ ಸದ್ಯಕ್ಕೆ ಮನೆ ಹತ್ರ ನಿಲ್ಲಿಸಿ ಬೆಳಗ್ಗೆ ಟ್ರಾಫಿಕ್ ಆಗೋದಕ್ಕಿಂತ ಮುಂಚೆನೇ ಒಂದು 7 ಗಂಟೆ, 7:30, 8 ಗಂಟೆ ಒಳಗಡೆ, 7:30 ಒಳಗಡೆನೇ ಎಳ್ಕೊಂಡು ಹೋಗಬೇಕು. ಎಳ್ಕೊಂಡೋಗಿ ಅಲ್ಲಿ ಅವ್ರ ಹತ್ರ ಬಿಚ್ಚಿಸಿ ರೆಡಿ ಮಾಡಬೇಕು. ಏನು ಜಾಸ್ತಿ ಏನೋ ಕೆಲಸ ಇಲ್ಲ. ಅದೊಂದು ಕಟ್ಟಾಗಿರ್ತದೆ, ಬೇರಿಂಗ್ ಹೋಗಿರ್ತದೆ, ಏನೋ ಬೇರಿಂಗ್ ಚೇಂಜ್ ಮಾಡಬೇಕು ಅಂತಂದರು. ಸರಿ, ಅಲ್ಲಿಗೆ ತೊಗೊಂಬಂದ್ಬಿಡು ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬೆಳಿಗ್ಗೆ ಹೋಗಿ ರೆಡಿ ಮಾಡಿಸ್ಕೊಂಡು ರೆಡಿ ಮಾಡಿಸ್ಕೊಂಡು Clutch ಲೋಡಿಂಗು ಹಾಕ್ಬಿಡು ಹಂಗೇನೆ ಅಂತ ಅಂದೆ. ಚೆನ್ನಾಗಿದೆ, ಓಡ್ತಾ ಇದೆ, Clutch ಲೋಡಿಂಗ್ ಏನು ಸಮಸ್ಯೆ ಆಗಿಲ್ಲ. ಬಟ್ ಹೆಂಗೋ ಬಿಚ್ಚೆ ಬಿಚ್ತಾರಲ್ವಾ, ಇನ್ನೇನು ಹೆಂಗೋ 1,02,000 ಕಿಲೋಮೀಟ್ರ್ ಓಡಿದೆ, Clutch ಲೋಡಿಂಗ್ ಇನ್ನೂ ಹಾಕ್ಸಿಲ್ಲ, ಹಾಕ್ಬಿಡು ಅಂತಂದೆ. ಅದಕ್ಕೆ ಅಲ್ಲಿ ಹಾಕೋಕ್ಕಾಗಲ್ಲ, ಯಾಕೆಂದ್ರೆ ಅವ್ರು ಬೇರೆ ಕಡೆ ಕೆಲಸ ಮಾಡ್ತಾರಲ್ಲ, ಹಂಗಾಗಿ ಅಲ್ಲಿ ಮಾಡೋಕ್ಕಾಗಲ್ಲ ಅಷ್ಟೆಲ್ಲನೂ. ಗಾಡಿ Running ಮಾಡ್ಕೊಡ್ತೀನಿ ಬೆಳಗ್ಗೆ ತಗೋಬಾ ಅಂತ ಹೇಳಿದ್ದಾರೆ. ಸರಿ, ಇನ್ನೇನು ಅದೊಂದು ಮಾಡಿಸ್ಕೊಳ್ಳೋಣ, ಎಲ್ಲಿ ಗಂಟೆ ಓಡ್ತದೆ ಅಲ್ಲಿ ಗಂಟೆ ಓಡ್ತಾ ಇರಲಿ. ಇವಾಗ ನನ್ನ ಗಾಡಿ ಸಮಸ್ಯೆ ಅಂತಂದರೆ Clutch ಲೋಡಿಂಗು ಮತ್ತು ಗೇರ್ ಲಿವರ್ಗಳು ಎರಡು, ಮತ್ತು ಒಂದು Clutch ಕೇಬಲ್ಲು, ಗೇರ್ ಲಿವರ್ ಅಂತೀನಿ, ಗೇರ್ ಕೇಬಲ್ಲು, Clutch cable, ಅದಷ್ಟೇ ಸದ್ಯಕ್ಕೆ, ಇನ್ನೇನಿಲ್ಲ. ಔಟ್ರ್ ಸಮೇತ ಚೇಂಜ್ ಮಾಡಿಸ್ಕೊಂಡ್ರೆ, Clutch ಲೋಡಿಂಗ್ ಒಂದು ಹಾಕ್ಸ್ಕೊಂಡ್ರೆ ಸಮಸ್ಯೆ ಏನೂ ಇರಲ್ಲ, ಗಾಡಿ ಆರಾಮಾಗಿ ಗಾಡಿ ಓಡಿಸ್ಕೊಬೋದು. ಆಯಿಲ್ ಸರ್ವಿಸ್ ಒಂದು ಮಾಡಿಸ್ಬೇಕಾಗಿತ್ತು, ಇನ್ನೊಂದು 500 ಕಿಲೋಮೀಟ್ರ್ ಓಡಬೇಕು, 3,500 ಓಡೈತೆ, 4,000ಕ್ಕೆ ಮಾಡಿಸ್ತಾ ಇದ್ದೆ. ನೋಡೋಣ, ಸದ್ಯಕ್ಕೆ ಅವ್ರು ಬೇರೆ ಕಡೆ ಕೆಲಸ ಮಾಡ್ತಾ ಇರೋದ್ರಿಂದ ಅಷ್ಟೆಲ್ಲ ಕೆಲಸ ಮಾಡಲ್ಲ ಅನಿಸುತ್ತೆ. ಅದೊಂದು ಏನು ಗಾಡಿ Running ಮಾಡಿಸ್ಕೊಂಡು ನಾಳೆ ಬರೋಣಂತೆ. ಗಾಡಿ ಬಂತು. ಹಾಂ ಸಾಕು ಕೊಡಿ, ಇನ್ನೊಂಚೂರು ಬಾ, ಇನ್ನೊಂಚೂರು. ಹಾಂ ಸಾಕು, ಹಗ್ಗ ಹಾಕೋಣ ಇರಿ. ಹಾಂ, ಎರಡು ಸೊಪ್ಪು ಸಿಕ್ಸಿದ್ದೀನಿ ಆ ಕಡೆ ಈ ಕಡೆಗೆ. ಆಮೇಲೆ ಹಗ್ಗ ಜಾಸ್ತಿ ಉದ್ದಾಗಿಲ್ಲ, ಇಷ್ಟೇ ಇರೋದು. ಒಂದು 3 ಅಡಿ ಗ್ಯಾಪಲ್ಲಿ ನಿಧಾನಕ್ಕೆ ಹೋಗ್ಬೇಕು. ನಮ್ಮ ಗಾಡಿಗೆ ಇಲ್ಲಿ ಕಟ್ಬಿಟ್ಟಿದ್ದೀನಿ ನೋಡಿ ಕ್ಯಾರಿಯರ್ಗೆ, ಫ್ರಂಟಲ್ಲಿ ಎಲ್ಲೂ ಜಾಗ ಇಲ್ಲ, ಹಂಗಾಗಿ ಇವ್ರ ಗಾಡಿಗೆ ಇಲ್ಲಿ ಕಟ್ಟಿದ್ದೀನಿ ಕೆಳಗಡೆ ಬಂಪರ್ಗೆ. ಎಳ್ಕೊಂಡು ನಿಧಾನಕ್ಕೆ ತೊಗೊಂಡು ಮನೆ ಹತ್ರ ಬಿಟ್ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಒಂಚೂರು ಎಳ್ಕೊಟ್ಬಿಡು ಶೋರೂಮ್ಗೆ, ಶೋರೂಮ್ಗೆ ತೊಗೊಂಡೋಗಿ ಬಿಡಬೇಕು. ಸರಿ ಹೋದಾ ಬನ್ನಿ. ಹಾಂ, ನಿಧಾನಕ್ಕೆ ಹೋಗೋ, ಮನೆಗೆ ಹೋಗೋಣ. ಹಗ್ಗ ಕಿತ್ತೋಯ್ತು, ಇದು ಯಾವ್ದೋ ಬೆಲ್ಟು ಕೀಳಂಗಿಲ್ಲ, ಬಟ್ ಮಳೇಲಿ ನೆಂದ್ಬಿಟ್ಟು ಫುಲ್ ನೆಂದ್ಬಿಟ್ಟೈತೆ. ಒಂದ್ ಹಗ್ಗ ಇದು ಯಾವ್ದೋ ಸಿಂಗಲ್ ಹಗ್ಗ ಹಾಕಿದೀನಿ, ಇದು ಕಟ್ಟಾಗ್ಬೋದೇನೋ ನೋಡಿ, ನೋಡೋಣ. ಎಲ್ಲಿ ಗಂಟೆ ಹೋಗುತ್ತೆ ಅಲ್ಲಿ ಗಂಟೆ ಹೋಗ್ಲಿ. ಕಟ್ಟಾದ್ರೆ ಲಾರಿ ಹಗ್ಗ ಐತೆ ಮನೇಲಿ, ಅದು ಬಿಡ್ಬರೋ, ಅದು ನಿಲ್ಲೋದಿಲ್ಲ, ಅದು ಅಲ್ಲೇ ಕಟ್ಬಿಡೋ, ಟೈರ್ ಗಿರಿ ಸಿಗಾಕೊಂಡತ್ತು. ಕಟ್ಟಾದ್ರೆ ಮನೆಗೆ ಹೋಗ್ಬಿಟ್ಟು ಲಾರಿ ಹಗ್ಗ ಐತೆ ತಗೊಬಂದ್ಬಿಟ್ಟು ಎಳ್ಕೊಂಡು ಹೋಗೋಣ. ಹಗ್ಗ ಮಳೇಲಿ ನೆಂದ್ಬಿಟ್ಟವಲ್ಲ ನೋಡಿ, ಇದು ಬೆಲ್ಟ್ ಫುಲ್ಲು ನೆಂದು ಎಣ್ಣಾಗ್ಬಿಟ್ಟೈತೆ, ಅದಕ್ಕೆ ಕಟ್ಟಾಗ್ತಾ ಇದೆ. ಹಗ್ಗ ಕಿತ್ತೋಯ್ತು ನೋಡಿ, 100 ಮೀಟರ್ನು ಬಂದಿಲ್ಲ ಹಗ್ಗ ಕಿತ್ತೋದು. ಹಗ್ಗದೇ ಸಮಸ್ಯೆ ಆಗ್ತಾ ಇರೋದು ಇವಾಗ. ಏನ್ ಮಾಡೋದು ಗೊತ್ತಾಗ್ತಿಲ್ವಲ್ಲ, ಹಗ್ಗ ನಿಲ್ತಾ ಇಲ್ಲ, ಏನ್ ಮಾಡಿದ್ರ ಇವಾಗ. 2-3 ಸಲ ಕಿತ್ತೋಯ್ತು. ಮನೆಗೆ ಹೋಗ್ಬಿಟ್ಟೆ. ಆದ್ರೆ ಒಂದ್ ಲಾರಿ ಹಗ್ಗ ಇದೆ ಬಿಗಿಯಾಗಿರೋದು, ಹೆವಿ ಹಗ್ಗ ಅದು. ನನ್ನ ಟಾಟಾ ಎತ್ತಿತ್ತಲ್ಲ ಅವಾಗ ಮಡಗಿದೆ ದೊಡ್ಡ ಹಗ್ಗ, ಅದ್ರಲ್ಲಿ ಲಾರಿ ಬೇಕಾದ್ರೆ ಎಳಿಬೋದು, ಹಂಗೈತೆ. ನೋಡೋಣ ಹೆಂಗಾಗುತ್ತೆ. ಹೋಗಿ ಅದೇ ಹಗ್ಗ ತಂದ್ಬಿಟ್ಟು ಎಳ್ಕೊಂಡು ಹೋಗ್ಬೇಕಷ್ಟೇ, ಬೇರೆ ಏನಿಲ್ಲ. ಸ್ವಲ್ಪ ಮುಂದೆ ಬಿಡು ಹಂಗೆ ನೋಡೋಣ, ಫಸ್ಟ್ ಗೇರ್ಗೆ ಹಾಕ್ತೀನಿ, ನೆಗೀತದ ಹೋಗುತ್ತಾ ನೋಡೋಣ.
ಹಗ್ಗ ಕಿತ್ತೋಯ್ತು ನೋಡಿ, ಆ ಗಾಡಿ ಮುಂದೆ ಕಳಿಸ್ತಾ ಇದ್ದೀನಿ, ಅಲ್ಲಿ ಹೋಗ್ತಾ ಇದೆ. ನಾನು ಡೈರೆಕ್ಟ್ ಹಂಗೆ Clutch ಗಿಚ್ ಏನು ವರ್ಕ್ ಆಯ್ತಾ ಇಲ್ಲ, ನೋಡ್ತಾ ಇರ್ಬೋದು. ಡೈರೆಕ್ಟ್ ಫಸ್ಟ್ ಗೇರ್ ಹಾಕ್ತೆ, ಒಂದ್ಸಲ ಜಂಪ್ ಆಯ್ತು, ಬಟ್ ಗಾಡಿ ಆಫ್ ಆಗಿಲ್ಲ. ಹಂಗೆ ಫಸ್ಟ್ ಗೇರಲ್ಲೇ ಹೋಗ್ತಾ ಇದ್ದೀನಿ ನೋಡಿ, ಹತ್ರಲ್ಲ ಹೋಗ್ತಾ ಇಲ್ಲ ಸ್ಪೀಡು. ಹಿಂಗೆ ನಿಧಾನಕ್ಕೆ ಫೋರ್ ಇಂಡಿಕೇಟರ್ ಹಾಕೊಂಡು ಫಸ್ಟ್ ಗೇರಲ್ಲೇ ಹೋಗ್ತಾ ಇದ್ದೀನಿ. ಒಟ್ಟಿನಲ್ಲಿ ಸದ್ಯಕ್ಕೆ ಗಾಡಿ ಹೋಗ್ತಾ ಇದೆ. ಟ್ರಾಫಿಕ್ ಇರೋ ಕಡೆ ಹಂಗೆ Running ಅಲ್ಲೇ ನೀಟ್ ಹೊಡ್ಕೋಬೇಕು, ಮತ್ತೆ ರೋಡು ಫ್ರೀ ಆದ್ಮೇಲೆ ಫಸ್ಟ್ ಗೇರ್ಗೆ ಹಾಕೊಬೇಕು. ಏನಿಲ್ಲ, ಸ್ವಲ್ಪ ಹಿಂಗೆ ಜಂಪ್ ಆಗುತ್ತೆ, ಬಟ್ ಹಿಂಗೆ ನಿಧಾನಕ್ಕೆ ಹೋಗುತ್ತೆ ಅಷ್ಟೇ. ಒಂದು 5, 6, 7ರಲ್ಲಿ ಹೋಗುತ್ತೆ ಅಷ್ಟೇ ಸ್ಪೀಡು. ಹತ್ರಲ್ಲಿ ಹೋಗ್ಬೋದು, ಬಟ್ ಡೀಸೆಲ್ ಬರ್ರ ಅಂತ ಎಳ್ದಾಕುತ್ತೆ. ನಿಧಾನಕ್ಕೆ ಹೋಗಿ ನಿಲ್ಸ್ಬಿಡೋಣ. ಬೆಳಗ್ಗೆ ಆದ್ರೆ ಇದೇ ಥರ ಒಂದ್ಸಲ ಜಂಪ್ ಹೊಡೆಸ್ಕೊಂಡು ಫಸ್ಟ್ ಗೇರಲ್ಲಿ ಹೋಗೋದು, ಇನ್ನೇನು ಮಾಡೋಕ್ಕಾಗಲ್ಲ. ಏನ್ ಗುರು ಫಸ್ಟ್ ಗೇರಲ್ಲಿ ಹೋಗ್ಬೇಕು ಅಂತಂದ್ರೆ ನೋಡಿ ಸ್ಪೀಡ್ ನೋಡಿ, ಈ ಸ್ಪೀಡಲ್ಲಿ ಹೋದ್ರೆ ಯಾವಾಗ ಹೋಗೋದು ನಾನು ನೋಡಿ. ಬೆಳಗ್ಗೆ ಕೊಟ್ಟಿಗೆ ಬಳಿಯಕ್ಕೆ ಹೋಗ್ಬೇಕು, ಬೆಳಗ್ಗೆಗೆ ಏನು 5:10ರಲ್ಲಿ ಹೋಗ್ಬೇಕು. ಈ ಸ್ಪೀಡಲ್ಲಿ ಹೋದ್ರೆ ಹೋದಂಗೆ ನಾನು. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ, ಹಿಂಗೆ ಹೋಗ್ತೀನಿ. ಸೆಕೆಂಡ್ ಗೇರ್ಗೆ ಹಾಕ್ಬೋದು, ಮತ್ತೆ ಕಂಟ್ರೋಲ್ ಸಿಕ್ಕಿಲ್ಲ ಅಂದ್ರೆ ಕಷ್ಟ. ನೋಡೋಣ ಬನ್ನಿ ಹೋಗೋಣ, ಹಿಂಗೇನೆ ಏನು ಮಾಡೋಕ್ಕಾಗಲ್ಲ. ಗಾಡಿ ಎಳೆಯೋಕ್ಕಾಗ್ಲಿಲ್ಲ, ಹಗ್ಗ ಎಲ್ಲ ಕಟ್ಟಾಗೋಯ್ತು. ನಾನೇ ಫಸ್ಟ್ ಗೇರು ಸೆಕೆಂಡ್ ಗೇರ್ಗೆ ಹಾಕ್ಕೊಂಡು ಸ್ವಲ್ಪ ಜಂಪ್ ಆಗೋದು ಹೆಂಗೋ ತೊಗೊಬಂದು ಮನೆ ಹತ್ರ ಜಾಗ ಇಲ್ಲ, ಅಲ್ಲಿ ಕೆಳಗಡೆ ಡೌನಲ್ಲಿ ನಿಲ್ಸಿದ್ದೀನಿ. ಬೆಳಗ್ಗೆ ತೊಗೊಂಡು ಹೋಗ್ಬೇಕು, ಮನೆಗೆ ಹೋಗ್ತಾ ಇದ್ದೀನಿ ನಡ್ಕೊಂಡು. ಬೆಳಗ್ಗೆ ನೋಡೋಣ ಏನು ಕತೆ ಅಂತ.
The next day.
ರಾತ್ರಿ ತೊಗೊಬಂದು ಹೆಂಗೋ ಕಷ್ಟಪಟ್ಟು ಮನೆ ಹತ್ರ ನಿಲ್ಸ್ಕೊಂಡಿದ್ದೆ ಗಾಡಿನ. ಇವಾಗ ಮಾರನೇ ಬೆಳಗ್ಗೆ ತೊಗೊಂಡು ಹೋಗ್ತಾ ಇದ್ದೀನಿ ಗ್ಯಾರೇಜ್ಗೆ. ಟೈಮು 11:34 ಆಗಿದೆ. ಯಾಕೆ ಇಷ್ಟು ಲೇಟಾಗಿ ಹೋಗ್ತಾ ಇದ್ದೀನಿ ಅಂತಂದರೆ, ಮಳೆ ಹಿಡ್ಕೊಂಡಿತ್ತು ಬೆಳಗ್ಗೆನೆ, ತುಂಬ ಮಳೆ ಬಂತು. ಇವಾಗ ಸ್ಟಾಪ್ ಆಗಿದೆ, ಹಂಗಾಗಿ ಹೋಗ್ತಾ ಇದ್ದೀನಿ. ಇವಾಗಲೂ ಹಂಗೇನೆ ಸೆಕೆಂಡ್ ಗೇರಲ್ಲಿ ಹೋಗ್ತಾ ಇದ್ದೀನಿ, ಒಂದು 10-15ರಲ್ಲೇ ಹೋಗ್ತಾ ಇದ್ದೀನಿ. ರಿಂಗ್ ರೋಡು ಹೆಂಗೋ ಏನಪ್ಪ ಅಂತಂದ್ರೆ ನಿಲ್ಲಿಸುವಾಗ ಮತ್ತೆ ಮೂವ್ ಮಾಡುವಾಗ ತುಂಬಾ ಕಷ್ಟ ಆಗುತ್ತೆ. ಅದು ಬಿಟ್ರೆ ಈ ತರ ರೋಡಲ್ಲಿ ಮೂವಿಂಗ್ ಅಲ್ಲಿ ಸ್ಲೋ ಆಗಿ ಹೋಗ್ತಾ ಇದ್ದೀನಿ. ಯಾಕೆಂದ್ರೆ ಎಲ್ಲ ಗಾಡಿ ಸ್ಪೀಡಾಗಿ ಹೋಗುತ್ತೆ, ನಾನು ಒಂದು 10-15ರಲ್ಲಿ ಹೋದ್ರೆ ರೋಡ್ ಖಾಲಿ ಸಿಗುತ್ತಲ್ಲ, ಹಂಗಾಗಿ ಸ್ಲೋ ಆಗಿ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೋಡಿ, 15 ಮ್ಯಾಕ್ಸಿಮಮ್ 20 ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಟ್ರಾಫಿಕ್ ಬಂದಾಗ ಇವಾಗ ಮೂರನೇ ಗೇರಲ್ಲಿ ಹೋಗ್ತಾ ಇದ್ದೀನಿ, ಬಸ್ ಅಂತೂ ಏನು ವರ್ಕ್ ಆಗ್ತಾ ಇಲ್ಲ. ಟ್ರಾಫಿಕ್ ಬಂದಾಗ ಮೂರನೇ ಗೇರಿಂದ ಸೆಕೆಂಡ್ ಗೇರು, ಹಂಗೆ ಫಸ್ಟ್ ಗೇರ್ ಬಂದು ಸ್ಟಾಪ್ ಆಯ್ತು ಅಂತಂದ್ರೆ ಅಷ್ಟರಲ್ಲಿ ನ್ಯೂಟ್ಲ್ ಹೊಡ್ಕೊಂತೀನಿ. ನ್ಯೂಟ್ಲು ಬೀಳುತ್ತೆ ಒಂದೊಂದು ಟೈಮಲ್ಲಿ, ಒಂದೊಂದು ಟೈಮಲ್ಲಿ ಬೀಳಲ್ಲ. ಬಿದ್ದಿಲ್ಲ ಅಂದಾಗ ಬಿಗಿಯಾಗಿ ಬ್ರೇಕ್ ಹೊಡೆದು ಕೊಟ್ರೆ ಸ್ಟಾಪ್ ಆಗುತ್ತೆ ಗಾಡಿ. ಮತ್ತೆ ಸ್ಟಾಪ್ ಆದಾಗ ನ್ಯೂಟ್ಲು ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಮತ್ತೆ ಫಸ್ಟ್ ಗೇರ್ಗೆ ಹಾಕೊಂಡು ಹೋಗ್ಬೇಕು. ಏನೋ ಹೆಂಗೋ ಒಟ್ಟಿನಲ್ಲಿ ಕಷ್ಟ ಪಟ್ಕೊಂಡು ಹೋಗ್ತಾ ಇದ್ದೀನಿ. ಗ್ಯಾರೇಜ್ ಹೋದ್ಮೇಲೆ ಗೊತ್ತಾಗುತ್ತೆ ಏನ್ ಕೆಲಸ, ಏನಾಗಿದೆ ಪ್ರಾಬ್ಲಮ್ ಅಂತ. ಬನ್ನಿ ಸೀದಾ ಅಲ್ಲಿ ಗ್ಯಾರೇಜ್ ಹೋಗಿ ಸಿಗ್ತೀನಿ. ನಿಧಾನಕ್ಕೆ ಹೋಗ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸುಮ್ಮನಲ್ಲಿ ಸಿಗ್ನಲ್ವರೆಗೆ ಬಂದಿದ್ದೀನಿ. ಈ ಸಿಗ್ನಲ್ ಅಲ್ಲಿ ತುಂಬಾ ಕಷ್ಟ ಆಗ್ತಾ ಇದೆ, ಹೆವಿ ಟ್ರಾಫಿಕ್ ಜಾಸ್ತಿ ಇದೆ. ಹಂಗಾಗಿ ಗಾಡಿ ನಿಲ್ಲಿಸ್ಬೇಕು, ಮೂವ್ ಮಾಡಬೇಕು, ಒಂದೊಂದು ಇಂಚಲ್ಲಿ ಮೂವ್ ಮಾಡಬೇಕು. ತುಂಬಾ ಕಷ್ಟ ಅಂದ್ರೆ ತುಂಬಾ ಕಷ್ಟ ಆಗ್ತದೆ. ಒಂದೊಂದು ಟೈಮಲ್ಲಿ ನ್ಯೂಟ್ಲ್ ಬೀಳ್ತದೆ, ಬೀಳಲ್ಲ. ನೋಡಿ ಎಷ್ಟೊಂದು ಜಾಮ್ ಆಗಿದೆ.
ಫುಲ್ಲು ಟ್ರಾಫಿಕ್ ಆಗ್ಬಿಟ್ಟಿದೆ, ಇಲ್ಲಿಂದ ತುಂಬಾ ಕಷ್ಟ ಆಗ್ತಾ ಇದೆ. ನಾನೇನ್ ಮಾಡ್ತಾ ಇದ್ದೀನಿ, ಇಲ್ಲೇ ನಿಲ್ಸ್ಕೊಂಡು ಒಂದಷ್ಟು ದೂರ ಗಾಡಿ ಎಲ್ಲ ಹೋದ್ಮೇಲೆ ಮೂವ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ಅಲ್ಲಿ ಗಾಡಿ ಪಕ್ಕದಲ್ಲಿ ಹೋಗಿ ನಿಲ್ಸ್ಬೇಕಂತಂದ್ರೆ ತುಂಬಾ ಕಷ್ಟ ಆಗ್ತಿದೆ. ಫಸ್ಟ್ ಗೇರಿಂದ ಸಡನ್ ಆಗಿ ನ್ಯೂಟ್ಲ್ ಬರಲ್ಲ Running ಅಲ್ಲಿ, ಯಾಕೆಂದ್ರೆ ಫಸ್ಟ್ ಗೇರ್ Clutch ಹಿಡಿಲೇಬೇಕು. ಅದರಿಂದ ಇಲ್ಲೇ ಮೇನ್ ರೋಡಲ್ಲಿ ಹಾಕಿದ್ದೀನಿ ಗಾಡಿ, ಯಾಕೆಂದ್ರೆ ಅಲ್ಲಿ ಜಾಗ ಇಲ್ಲ ಒಂದು, ಮತ್ತೆ ನಮ್ಮ ಗಾಡಿಗಳು ತಗೊಂಡೋದ್ರೆ ಅಲ್ಲಿ ಕೆಲಸ ಮಾಡಲ್ಲ. ಹಂಗಾಗಿ ಇಲ್ಲಿ ಮೇನ್ ರೋಡಲ್ಲಿ ಗಾಡಿ ಹಾಕ್ಬಿಟ್ಟು ಅಲ್ಲಿ ಹೋಗ್ತಾ ಇದೀನಿ, ಮಾತಾಡ್ಕೊಂಬರೋಣ ಬನ್ನಿ.
A few moments later.
ಬೆಳಗ್ಗೆ ಬಂದಿದ್ದೆ ನೋಡಿ, ಬೆಳಗ್ಗೆ ಅಂದರೆ ಹೆಚ್ಚು ಕಡಿಮೆ ಒಂದು 12, 12:30ಗೆ ಬಂದಿದ್ದೆ. ಇವಾಗ 7:30 ಆಯಿತು. ಏಕೆಂದರೆ ಅವ್ರ ಕೆಲಸ ಮುಗಿಸೋದು ಇಷ್ಟೊತ್ತಾಗಿದೆ. ಕೆಲಸ ಮುಗಿಸಿ ಅವ್ರದ್ದು ಕಂಪ್ನಿ ಎಲ್ಲ ಶೋರೂಮ್ ಎಲ್ಲ ಕ್ಲೋಸ್ ಆಯಿತು. ಇವಾಗ ಬಂದು ಬಿಚ್ಚಿ ನೋಡಿದ್ದಾರೆ, ಟೂಲ್ಸ್ ಏನೋ ತೊಗೊಂಬರಕ್ಕೆ ಅಂತ ಹೋಗಿದ್ದಾರೆ. ಬಂದಮೇಲೆ ರೆಡಿ ಮಾಡಿಸ್ಕೊಂಡು ಹೋಗೋಣಂತೆ. ನೋಡಿ, ಕೆಲಸಕ್ಕೆ ಬೆಳಗ್ಗೆ 12 ಗಂಟೆಗೆ ಬಂದಿದ್ದು, ಇವಾಗ 7:30. ಏನು ಕೆಲಸ ಇಲ್ಲ. ಬಟ್ ನಮ್ಗೇನಂತಂದರೆ ಅಷ್ಟೊಂದು ಗೊತ್ತಾಗಿಲ್ಲ. ಯಾಕೆಂದರೆ ಏನಾದರೂ ಕಟ್ಟಾಗಿದ್ರೆ, ಏನಾದರೂ ಕಿತ್ತೋಗಿದ್ರೆ, ಅಥವಾ ಅದು ಕೇಬಲ್ ಏನಾದರೂ ಬಿಟ್ಟೋಗಿದ್ರೆ ಗೊತ್ತಾಗ್ತಾ ಇತ್ತು. ಎಲ್ಲ ನಾರ್ಮಲ್ ಆಗಿದೆ, ಬಟ್ ಆದರೂ Clutch ವರ್ಕ್ ಆಗ್ತಾ ಇಲ್ಲ, ಹಾಗಾಗಿ ಗೊತ್ತಾಗಿಲ್ಲ. ನೋಡೋಣ, ಅವ್ರು ಬಂದಮೇಲೆ ರೆಡಿ ಮಾಡಿಸ್ಕೊಂಡು ಹೋಗೋಣಂತೆ. ಕೆಲಸ ಎಲ್ಲ ಮುಗೀತು, ಏನಿಲ್ಲ, ಒಂದೇ ಒಂದು ಕ್ಲಾಂಪ್ ಇದಾಗಿತ್ತು, ಹಾಕ್ಕೊಟ್ಟಿದ್ದಾರೆ. ಅಮೌಂಟು ಏನೂ ತೊಗೊಂಡಿಲ್ಲ, ಆದರೂ 100 ರೂಪಾಯಿ ಹಾಕಿದ್ದೀನಿ. ಫೋನ್ಪೇ ನಂಬರ್ ಇತ್ತು, ಅವ್ರಿಗೇನು ಹೇಳಿಲ್ಲ. ಬನ್ನಿ ಇವಾಗ ಹೋಗೋಣ. ಇನ್ನೇನು ಕೆಲಸ ಇಷ್ಟೇ. ಅಂದರೆ ನಮ್ಗೆ ಗೊತ್ತಾಗಿಲ್ಲ, ಅದೊಂದು ಕ್ಲಾಂಪು ನೋಡ್ಕೊಂಡಿಲ್ಲ, ಕಾಣ್ತಿಲ್ಲ, ಅಬ್ಸರ್ವ್ ಮಾಡೋಕ್ಕಾಗಿಲ್ಲ, ಅದು ಕೇಬಲ್ ಒಂದು ಕರೆಕ್ಟಾಗಿತ್ತಲ್ಲ ಅಂತ. ಏನೋ ಒಟ್ಟಿನಲ್ಲಿ ಬೆಳಗಿಂದ ಕಾದಿದ್ದು ಟೈಮ್ ವೇಸ್ಟ್ ಅಷ್ಟೇ. ಅಷ್ಟು ಬಿಟ್ಟರೆ ಯಾಕೆಂದರೆ ಇವರು ಬೇರೆ ಶೋರೂಮಲ್ಲಿ ಕೆಲಸ ಮಾಡೋದ್ರಿಂದ ನಮ್ಮ ಗಾಡಿನೇ ತೊಗೊಂಡೋಗಿ ಅಲ್ಲಿ ಕೆಲಸ ಮಾಡಿ ಕೆಲಸ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಹಂಗಾಗಿ ಅವ್ರು ಕೆಲಸ ಮುಗಿಸ್ಕೊಂಡೇ ಬರಲಿ ಅಂತ ವೆಯ್ಟ್ ಮಾಡಿದೆ ಅಷ್ಟೇ. ಫೈನಲಿ ಮುಗೀತು, ಏನೂ ತೊಂದರೆ ಇಲ್ಲ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ, ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. Okay, bye bye, see you, take care.